ಹಸಿದ ಮಗುವಿಗೆ ಹಾಲು ತರಲೆಂದು ಮಹಿಳೆ ಇಳಿದ ಬಳಿಕ ರೈಲು ಚಲಿಸಿದೆ. ಮುಂದೆ ಏನಾಯಿತು ಗೊತ್ತಾ? ತಾಯಿ ಹೃದಯ, ತಾಯಿಯ ಸ್ಥಾನವನ್ನ ಯಾರೂ ಕೂಡ ತುಂಬೋದಕ್ಕೆ ಸಾಧ್ಯ ಇಲ್ಲ. ಅಂತಹ ತಾಯಿಯ ವಿಡಿಯೋ ಒಂದು ಸಾಮಾಜಿಕ ಮಾಧ್ಯಮದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ತಾಯಿಯ ಹತಾಶ ಭಾವನೆಯನ್ನ ಕಂಡು ರೈಲ್ವೆ ಸಿಬ್ಬಂದಿಯ ತ್ವರಿತ ಆಲೋಚನೆಯಿಂದಾಗಿ ಕೂಡಲೇ ಪರಿಹಾರ ಕೂಡ ಸಿಕ್ಕಿದೆ. ವಿಡಿಯೋ ನೋಡಿದ ನೆಟ್ಟಿಗರು ಕೂಡ ನಿಟ್ಟುಸಿರು ಬಿಟ್ಟಿದ್ದಾರೆ. ತಾಯಿಯೊಬ್ಬಳು ತನ್ನ ಮಗುವಿನೊಂದಿಗೆ ರೈಲಿನಲ್ಲಿ ಪ್ರಯಾಣವನ್ನ ಮಾಡ್ತಿದ್ಲು. ಈ ವೇಳೆ ಹಸಿವಾಗಿ ಮಗು ಜೋರಾಗಿ ಅಳೋದಕ್ಕೆ ಶುರು ಮಾಡುತ್ತೆ. ಹಾಲು ಖರೀದಿಸಲೆಂದು ಮುಂದಿನ ರೈಲು ನಿಲ್ದಾಣದಲ್ಲಿ ಇಳಿತಾಳೆ. ಅಂತೆಯೇ ಹಾಲು ಕೊಂಡುಕೊಳ್ಳೋದಕ್ಕೆ ಹೋದಾಗ ಇತ್ತ ರೈಲು ಚಲಿಸೋದಕ್ಕೆ ಶುರು ಮಾಡಿದೆ. ರೈಲು ಚಲಿಸುತ್ತಿರೋದನ್ನ ಕಂಡ ಮಹಿಳೆ ಪ್ಲಾಟ್ಫಾರ್ಮ್ಗೆ ಓಡಿ ಬರ್ತಾಳೆ. ಆದರೆ ಅದಾಗಲೇ ರೈಲು ಹೊರಡೋದಕ್ಕೆ ಶುರು ಮಾಡಿರುತ್ತೆ. ಮಗು ಕೂಡ ರೈಲಿನಲ್ಲೇ ಇರುತ್ತೆ. ಹೀಗಾಗಿ ಮಹಿಳೆ ಅಳೋದಕ್ಕೆ ಶುರು ಮಾಡ್ತಾಳೆ. ಇದನ್ನ ನೋಡಿ ಎಲ್ಲರೂ ಕೂಡ ಭಾವುಕರಾದ್ರು. ಈ ಘಟನೆಯ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಮಹಿಳೆ ತನ್ನ ಸಮಸ್ಯೆಗಳನ್ನ ಅಕ್ಕಪಕ್ಕದಲ್ಲಿ ನಿಂತಿದ್ದ ಜನರ ಬಳಿಯಲ್ಲಿ ಹೇಳಿಕೊಳ್ತಾ ಇರೋದನ್ನ ಈ ಒಂದು ವಿಡಿಯೋದಲ್ಲಿ ಕಾಣಬಹುದು. ಅವಳು ಹೋಗುತ್ತಿರುವಂಥ ರೈಲಿನ ಕಡೆಗೆ ನೋಡ್ತಾ ಇರ್ತಾಳೆ ಮತ್ತು ತನ್ನ ಮಗು ರೈಲಿನಲ್ಲಿ ಇದೆ ಅನ್ನೋದನ್ನ ಕೈಯಿಂದ ಸನ್ನೆ ಮಾಡಿ ಹೇಳ್ತಾ ಇದ್ಲು. ರೈಲಿನಲ್ಲಿ ಇದ್ದವರೆಲ್ಲರೂ ಕೂಡ ಆ ಮಹಿಳೆಯನ್ನೇ ನೋಡ್ತಾ ಇದ್ರು. ಕೆಲ ಸಮಯದ ಬಳಿಕ ರೈಲು ಹಠಾತ್ತನೆ ನಿಂತಿದೆ. ಮಹಿಳೆ ಒಬ್ಬಂಟಿಯಾಗಿರೋದನ್ನ ಮತ್ತು ಆಕೆಯ ಮಗುವನ್ನ ರೈಲಿನಲ್ಲಿ ಬಿಟ್ಟು ಹೋಗ್ತಾ ಇರೋದನ್ನ ಸಿಬ್ಬಂದಿಗಳು ಗಮನಿಸಿದ್ದಾರೆ. ಆ ಸಮಯದಲ್ಲಿ ರೈಲು ಹೆಚ್ಚು ವೇಗವಾಗಿ ಹೋಗದ ಕಾರಣ ಸಿಬ್ಬಂದಿಗಳಿಗೆ ರೈಲನ್ನ ನಿಲ್ಲಿಸೋದಕ್ಕೆ ಸಾಧ್ಯ ಆಯಿತು. ಕೂಡಲೇ ಮಹಿಳೆ ಓಡಿ ಹೋಗಿ ರೈಲನ್ನ ಹತ್ತಿದ್ದಾರೆ. ಈ ಒಂದು ವಿಡಿಯೋ ಯಾವಾಗ ಮತ್ತು ಎಲ್ಲಿ ಬಂದಿದೆ ಅನ್ನುವಂಥದ್ದು ಸ್ಪಷ್ಟವಾಗಿಲ್ಲ. ಆದರೆ ವಿಡಿಯೋ ನೋಡಿದ ನಂತರ ಜನರು ಪ್ರತಿಕ್ರಿಯೆ ಕೊಡ್ತಾ ಇದ್ದಾರೆ. ತಾಯಿಯ ಸ್ಥಾನವನ್ನ ಯಾರೂ ಕೂಡ ತುಂಬೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಮಾನವೀಯತೆ ಅಂದ್ರೆ ಇದೇ ಅಲ್ವಾ? ಒಟ್ಟಾರೆಯಾಗಿ ಸಿಬ್ಬಂದಿಗಳು ತಕ್ಷಣ ಈ ಒಂದು ಕ್ರಮವನ್ನ ತೆಗೆದುಕೊಂಡಿದ್ದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಈ ಒಂದು ಮನಕಲುಕುವ ವಿಡಿಯೋ ಬಗ್ಗೆ ನಿಮಗೆ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.